ಚುಕ್ಕಿ ಪ್ರಶ್ನೆ 1723 ಮಾನ್ಯ ಉಪಮುಖ್ಯಮಂತ್ರಿ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಈಗ ಇವರು ಉತ್ತರವನ್ನು ಒದಗಿಸಿದ್ದಾರೆ. ನಾನು ಏತ ನೀರಾವರಿ ಯೋಜನೆಗಳು ಎಷ್ಟು, ಕೃಷ್ಣ ಭಾಗ್ಯ ಜಲ ನಿಗಮ, ಕರ್ನಾಟಕ ನೀರಾವರಿ ನಿಗಮ, ಕಾವೇರಿ ನಿಗಮ, ವಿಶ್ವೇಶ್ವರ ಜಲ ನಿಗಮ ಅಂತ ಹೇಳಿದ್ರು. ಒಟ್ಟು 183 ಲಿಫ್ಟ್ ಇರಿಗೇಷನ್ ಅನ್ನ ಒಳಗೊಂಡಿರ್ತವೆ ಈ 4 ನಿಗಮಗಳು ಸೇರಿ. ಬಹುಶಃ ನಮಗೆ ಆತಂಕ ಇದೆ, ಆಶ್ಚರ್ಯನೂ ಆಗ್ತದೆ. ಈ ಎಲ್ಲ ಲಿಫ್ಟ್ ಇರಿಗೇಷನ್ಗಳು ರನ್ ಆಗಬೇಕಾದದ್ದು ಎಲೆಕ್ಟ್ರಿಕಲ್ ಭಾರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬಹುಶಃ ಇಲ್ಲಿವರೆಗೂ ಯಾರೇ ಒಬ್ಬ ಪರ್ಮನೆಂಟ್ ಎಲೆಕ್ಟ್ರಿಕಲ್ ಇಂಜಿನಿಯರು ಇದು ವ್ಯವಸ್ಥೆಯಲ್ಲಿ ಇಲ್ಲ. ಇವ್ರು ಏನಿದ್ರು ಹೊರಗಡೆಯಿಂದ ತರಿಸ್ಕೊಂಡು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇಂಜಿನಿಯರ್ನ ಅಪಾಯಿಂಟ್ ಮಾಡಿ ಅದನ್ನ ನಡೆಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಬಹುಶಃ ಇಲಾಖೆ ವತಿಯಿಂದ ಒಂದು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ನ ಇದಕ್ಕೆ ಒಂದು ಪರ್ಮನೆಂಟ್ ಆಗಿ ಒಂದು ಮಾಡಿಕೊಂಡ್ರೆ ಸುಮಾರು ಅನಾಹುತ ಆಗತಕ್ಕಂಥದ್ದನ್ನ, ರಿಪೇರಿ ಆಗ್ತಕ್ಕಂಥದ್ದನ್ನ ತಪ್ಪಿಸ್ಬೋದು ಅಂತಕ್ಕಂಥದ್ದು ನನ್ನ ಮನವಿ.
ಓಕೆ.
ಬಹುಶಃ ಎಷ್ಟೋ ಲಿಫ್ಟ್ ಇರಿಗೇಷನ್ಸ್ಗಳು ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್ ಇಲ್ದಲೆ ಈಗ ನಿಂತೋಗಿರ್ತಕ್ಕಂಥದ್ದು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಗೊತ್ತಿದ್ದಕ್ಕಂಥದ್ದು ನನ್ನ ಭಾವನೆ. ಬಹುಶಃ ಇವ್ರು ಏನ್ ಮಾಡ್ತಾರೆ, ಎಲೆಕ್ಟ್ರೋ ಮೆಕ್ಯಾನಿಕಲ್ ಇಂಜಿನಿಯರ್ ಅಂತಕ್ಕಂಥ ಹೇಳ್ತಾರೆ. ಸುಮಾರು ಕೋಟ್ಯಾಂತರ ರೂಪಾಯಿ ಲಿಫ್ಟ್ ಇರಿಗೇಷನ್ ಆಗಿ ಒಬ್ಬ ಇಂಜಿನಿಯರ್ ಇಲ್ಲ. DPR ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಎಲೆಕ್ಟ್ರಿಕಲ್ ಇಂಜಿನಿಯರ್ನ ಕರೆದು ಕೇಳ್ತಕ್ಕಂಥದ್ದು ಆ ಸಂಪ್ರದಾಯ ಡಿಪಾರ್ಟ್ಮೆಂಟ್ ಇಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡೋದಿಷ್ಟೇ, ಯಾವುದೇ ಲಿಫ್ಟ್ ಇರಿಗೇಷನ್ ಅನ್ನ ಒಂದು ರನ್ ಮಾಡ್ಬೇಕಾದ್ರೆ ಎಲ್ಲಾ ನಿಗಮದಲ್ಲೂ ಕೂಡ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಅನ್ನ ಒಂದು ಮಾಡ್ತಕ್ಕಂಥದ್ದು ಒಂದು ಉತ್ತಮವಾದದ್ದು ಅಂತ ಹೇಳಿ ನಾನು ಅವ್ರಿಗೆ ಮನವಿ ಮಾಡ್ತೀನಿ.
ಓಕೆ. ಮಂತ್ರಿಗಳು.
ಅಧ್ಯಕ್ಷರೇ, ಮಂಜು ಅವರು ಬಹಳ ಗಂಭೀರವಾದಂತ ವಿಚಾರ ನಮ್ಮ ಇಲಾಖೆಯ ವಿಚಾರದಲ್ಲಿ ಹೇಳಿದ್ದಾರೆ. ಮೊದಲು ಒಂದು ನಿಮಿಷ, ಮೊದಲು ಲಿಫ್ಟ್ ಇರಿಗೇಷನ್ಸ್ ಜಾಸ್ತಿ ಇರಲಿಲ್ಲ. ಈಗ ಕಳೆದ 16 ವರ್ಷದಿಂದ ಈಗ ಇದ್ದಿದ್ದು ನೀರಾಗಿರೋದು 35,000ಕ್ಕೆ ಜಾಸ್ತಿ ಆಗ್ತದೆ. ಸೊ ಎಲ್ಲಾ ತಾಲೂಕುಗಳಲ್ಲೂ ಇರಿಗೇಷನ್ಸ್ C R, ಅದಕ್ಕೆ ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್.